Hi friends, ಎಲ್ರಿಗೂ ನಮಸ್ಕಾರ. Welcome back to my channel Shridevi simple life. Friends, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಎಲ್ಲರೂ ಆರಾಮದೀವಿ. ಬರ್ರಿ, ಇವತ್ತು ಶುಕ್ರವಾರದ ವ್ಲಾಗನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಶುಕ್ರವಾರ ಬೆಳಿಗ್ಗೆ ಏನೇನು ಮಾಡಿದ್ದೆ ಅದೊಂದು ಸ್ವಲ್ಪ ನಿನ್ನೆ ವ್ಲಾಗಲ್ಲಿ ಶೇರ್ ಮಾಡ್ಕೊಂಡೀನಿ. ಇವಾಗ ಅದನ್ನೇ ಕಂಟಿನ್ಯೂ ಆಗಿ ನಿಮ್ಮ ಜೊತೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ಕೊಳಕತ್ತೀನಿ. ಇವತ್ತಿನ ವ್ಲಾಗು ನಿಮ್ಗೇನಾದರೂ ಇಷ್ಟ ಆದ್ರೆ ಪ್ಲೀಸ್ ಒಂದು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. ಈಗ ನೋಡಿರಿ, ಕಲ್ಲುಪ್ಪು ಖಾಲಿಯಾಗಿತ್ತು, ಹಾಗಾಗಿ ಅದನ್ನು ಈಗ ಬಾಕ್ಸಿಗೆ ಹಾಕ್ಕೊಂಡೆ. ಅವು ಎರಡು ಇಟ್ಟಿದ್ದೀನಿ ನೋಡಿರಿ, ಕಾಜಿನೂ ಅವು. ಅವು ಇನ್ನೊಂದು ಆರು ತೊಗೋಬೇಕು ಅಂತ ಮಾಡಿದ್ದೀನಿ ಆನ್ಲೈನಲ್ಲಿ. ನೋಡ್ತೀನಿ ಫ್ರೆಂಡ್ಸ್, ಈಗ ಸದ್ಯದ್ರಾಗ ಮುಂದಿನ ವಾರ ತೊಗೋಬೇಕು ಅಂತ ಮಾಡೀನಿ. ಯಾಕಂದ್ರೆ ಬ್ಯಾಳಿ, ಶೇಂಗದ ಕಾಳು, ಆಮೇಲೆ ಹೆಸ್ರು ಕಾಳು, ಇಂಥವೆಲ್ಲ ಕಾಳು ಅಕ್ಕಡಿ ಕಾಳು ಇರ್ತಾವಲ್ಲ, ಎಲ್ಲ ಫ್ರಿಜ್ನಾಗ ಇಡ್ತೀನಿ. ಒಂದು ಸ್ವಲ್ಪ ಬಾಕ್ಸ್ನೊಳಗೆ ಹಾಕಿಟ್ಟಿರ್ತೀನಿ ಸ್ಟೀಲಿಂದ್ರೊಳಗೆ. ಬಟ್ ಏನಾಗುತ್ತೆ ಅಂದರೆ ಬೇಗ ಸಿಗೋದಿಲ್ಲ, ಹುಡುಕ್ಯಾಡಬೇಕಾಗತ್ತೆ. ಹಾಗಾಗಿ ಒಂದು ಆರು ಗ್ಲಾಸಿನ ಜಾರ್ ತೊಗೋಬೇಕು ಅಂತ ಮಾಡೀನಿ. ನೋಡೋಣ, ತೊಗೊಂಡ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಈಗ ನೋಡಿರಿ, ಬೆಳಿಗ್ಗೆ ನಮಿತಾ ಸ್ಕೂಲಿಗೆ ಹೋಗಿದ್ದು ನಿನ್ನೆ ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೆ. ಆಕೆ ಹೋದ್ಮೇಲೆ ಈಗ ಮನೆ ಕಸ ಗುಡಿಸಿದೆ ಅಷ್ಟು. ಆಕೆ ಹೋದ್ಮೇಲೆ ಕಸ ಗುಡಿಸ್ಕೊಟ್ಟೆ, ನಮ್ಮ ಮನೆಯವರು ನೆಲ ಒರೆಸ್ಕೊಟ್ರು. ನಾನು ಒಳಗಿಂದೆಲ್ಲ ಕಸ ಗುಡಿಸಿ, ಹೊರಗಿಂದು ಮೆಟ್ಲೆಲ್ಲ ಕಸ ಗುಡಿಸಿ, ಹೊರಗಿಂದ ಎಲ್ಲ ನೀಟಾಗಿ ಒರೆಸ್ಕೊಂಬಂದೆ. ಒರೆಸ್ಕೊಂಬರ್ರಿಗೆ ನಮ್ಮ ಮನೆಯವರು ಸ್ನಾನ ಮಾಡ್ಕೊಂಬಂದು ಬಿಸಿಬೇಳೆ ಬಾತ್ ಮಾಡಿದ್ದು ನೋಡಿರಿ ನಾಷ್ಟಕ್ಕೆ, ಅದನ್ನು ತಿನ್ನಾಕತ್ತಾರ. ಈಗ ನಮ್ಮ ನವ್ಯ ಎದ್ದು ಅಲ್ಲಿ ನಿಂತಾಳ. ಈಗ ದೇವ್ರ ವಸ್ತುಗಳನ್ನೆಲ್ಲ ಹಿಂದಿನ ದಿವಸ ತೊಳೆದಿಟ್ಟೀನಿ. ಬೇಗ ಸ್ನಾನ ಮಾಡಿ ಪೂಜೆ ಗೀಜೆ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಬಟ್ ನಮ್ಮ ನವ್ಯ ಎದ್ದ ಬಿಟ್ಲು. ಆಕೆ ಎದ್ಲು ಅಂದರೆ ಆಗೋದೇ ಇಲ್ಲ ಕೆಲಸ. ಅದಕ್ಕೆ ನಿಧಾನವಾಗಿ ಆದರೂ ಪರವಾಗಿಲ್ಲ, ನೆಮ್ಮದಿಯಾಗಿ ಶಾಂತವಾಗಿ ಮನಸ್ಸಿಗೆ ಖುಷಿಯಾಗೋ ಥರ ಪೂಜೆ ಮಾಡಬೇಕು. ಬೇಗ ಬೇಗ ಮಾಡಿ ಏನೂ ಪ್ರಯೋಜನ ಇಲ್ಲ ನೋಡಿರಿ. ಅದಕ್ಕೆ ಹಾಗಾಗಿ ಭಕ್ತಿಯಿಂದ ಮಾಡಿದರೆ ಅದು ಒಂದು ರೀತಿ ಬೇರೆ ನೋಡಿರಿ. ಈಗ ಅಡುಗೆ ಮನೆಯೂ ಕೂಡ ಎಲ್ಲ ಕ್ಲೀನ್ ಮಾಡ್ಕೊಂಡೀವಿ.
ಎಷ್ಟು ಕ್ಲೀನಾಗಿ ಕಾಣಕತ್ತೈತಿ ಮನೆ. ಡೀಪ್ ಕ್ಲೀನ್ ಅಲ್ಲ, ಮಾಮೂಲಿ ವಾರ ವಾರ ಕ್ಲೀನ್ ಮಾಡ್ಕೊತೀವಲ್ಲ ಆ ರೀತಿ ಕ್ಲೀನ್ ಮಾಡಿದ್ದೀವಿ. ಹಾಸಿಗೆನೂ ಕೂಡ ಎಲ್ಲ ಜಾಡಿಸಿ ಎಲ್ಲ ನೀಟಾಗಿ ಮಡಿಚಿಟ್ಟು ಹೊಂದಿಸಿಟ್ಟೀನಿ ಎಲ್ಲನೂ ನೋಡ್ಬೋದು, ತೋರಿಸ್ತಾ ಇದ್ದೀನಿ. ಟ್ರಿಜುರಿ ಬಾಗಿಲ ಹಾಕಿದ್ದಿಲ್ಲ, ಹಾಗಾಗಿ ಅದ್ರದ್ದು ಬಾಗಿಲ ಮುಚ್ಚಿದೆ. ಹಿಂದಿನ ದಿವಸ ಬಟ್ಟೆ ಒಣ ಹಾಕಿದ್ನೆಲ್ಲ ಅವನ್ನ ತೆಗೆದು ಮಡಚಿಟ್ಕೋಬೇಕು. ಎಲ್ಲ ಕೆಲಸ ಆದಮೇಲೆ ಮಡಚಿಟ್ಕೊಂಡ್ರಾಯ್ತು ಅಂತ ಹೇಳಿಬಿಟ್ಟು ಹಂಗೆ ಬಿಟ್ಟೀನಿ. ಈಗ ಅವರು ನಾಷ್ಟ ಮಾಡಿ ಆಫೀಸ್ಗೆ ಹೊರಡ್ತಾರೆ. ಮತ್ತು ನಾನು ನವ್ಯಾಗ ಸ್ನಾನ ಮಾಡಿಸ್ಬೇಕು ನೋಡಿರಿ. ನಾನು ನವ್ಯಾಗ ಸ್ನಾನ ಮಾಡ್ಸೋಕೆ ಹೋದೆ ಕರ್ಕೊಂಡು. ನಮ್ಮ ಮನೆಯವರು ನನಗೆ ಪೂಜೆಗೆ ಹೂವು, ಎಲೆ, ಕಾಯಿ, ಕಾಯೆಲ್ಲ ಬರೀ ಎಲೆ ಹೂವು ತೊಗೊಂಬರಕ್ಕೆ ಹೇಳಿದ್ದೆ. ತೊಗೊಂಬಂದು ಕೊಟ್ಟು ಈಗ ಅವರು ಆಫೀಸಿಗೆ ಹೋದರು ವಾಪಸ್ಸು. ತೊಗೊಂಬಂದು ಕೊಟ್ಟು ನವ್ಯಾಗ ಸ್ನಾನ ಮಾಡಿಸ್ಕೊಂಬಂದೆ. ಆಕೆಗೆ ಹಿಂದಿನ ದಿವ್ಸ ಸ್ನಾನ ಮಾಡಿಸಿದ್ದಿಲ್ಲ, ಅದಕ್ಕೆ ಬೆಳಿಗ್ಗೆನ ಬೇಗನೆ ಮಾಡಿಸ್ಬಿಡ್ತೀನಿ. ಒಂದಿನ ಏನಾದರೂ ಹೆಚ್ಚು ಕಡಿಮೆ ಆಗಿ ಮಾಡಿಸ್ಲಿಲ್ಲ ಅಂದ್ರೆ ಬೆಳಿಗ್ಗೆ ಎದ್ದ ತಕ್ಷಣ ಆಕೆ ಸ್ನಾನ ಮಾಡಿಸ್ಬಿಡ್ತೀನಿ. ನೋಡಿರಿ, ಇಲ್ಲಿ ಇಟ್ಟಿದ್ದೀನಿ ಹೂವು, ಎಲೆ ಎಲ್ಲ ತೊಗೊಂಬಂದಿದ್ರಲ್ಲ ಅಲ್ಲೇ ಇಟ್ಟಿದ್ದೆ. ಹಂಗೆ ಬೆಳಿಗ್ಗೆ ಪೂಜೆ ಮಾಡಬೇಕು. ಎದ್ದ ತಕ್ಷಣ ಮನ್ಯಾಗ ದೇವ್ರ ಸಾಂಗ್ ಹಾಕಿರ್ತೀವಿ. ಈಗ ಆಕೆ ಸ್ನಾನ ಮಾಡಿಸಿದ್ನೆ. ಮಾಡಿಸಿದ ತಕ್ಷಣ ಮತ್ತು ರೆಡಿ ಮಾಡ್ಬೇಕು ನೋಡ್ರಿ. ಆಕಿಗೆ ಒಂದು ಸ್ವಲ್ಪ ಕ್ರೀಮ್ ಹಚ್ಚಿ ತಲೆಗಿಲಿ ಬಾಚಿ ರೆಡಿ ಮಾಡಬೇಕು. ಸುಮ್ಮನೆ ಇರೋದಿಲ್ಲ, ರೆಡಿ ಮಾಡ್ಬೇಕಾದ್ರೆ ಕಾಡಿಸ್ತಾಳ್ಗನ. ನಾನು ವೀಡಿಯೋನ ಸ್ಪೀಡಲ್ಲಿ ಇಟ್ಟಿದ್ದೀನಿ. ಜ ಏನಂದರೆ ನಿಧಾನವಾಗಿ ಆದ್ರೆ ನೋಡೋರ್ಗು ಬೇಸ್ರ ಆಕೈತಲ್ಲ, ಅದಕ್ಕೆ ಒಂದು ಸ್ವಲ್ಪ ಸ್ಪೀಡಲ್ಲೇ ಇಟ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಅದಕ್ಕೆ ಆಕಿಗೆ ಜಾಸ್ತಿ ಪ್ರೆಷರ್ ಹಾಕಿ ಮಾಡ್ತಾ ಇದ್ದಾರೋ ಏನೋ ಅನ್ನೋ ಥರ ಕಾಣಿಸುತ್ತೆ ವೀಡ್ ವೀಡಿಯೋ ಸ್ಪೀಡಲ್ಲಿ ಇಟ್ಟಿರೋದ್ರಿಂದ. ನೋಡಿರಿ ಹೆಂಗೆ ಮಾಡ್ತಾಳೆ, ಒಟ್ಟು ಮುಖ ಕೊಡೋಂಗಿಲ್ಲ, ಕಿವಿ ಕೊಡಲ್ಲ. ಕಿವಿಯಾಗಿಂದ ಹೊಲಸು ತೆಗಿಬೇಕಂದ್ರೆ ಒಟ್ಟು ಕಿವಿಯಾಗ ಏನೂ ಹಾಕಿಸೇ ಕೊಡೋಂಗಿಲ್ಲ, ಅಳಕ್ಕೆ ನಿಂತ್ಬಿಡ್ತಾಳೆ. ಈಗ ತಲೆ ಬಾಚಿದೆ, ಒಂದು ಸ್ವಲ್ಪ ಕ್ರೀಮ್ ಹಚ್ಚಿದೆ. ಕ್ರೀಮ್ ಹಚ್ಚಿದ ಮೇಲೆ ತಲೆ ಬಾಚಿದೆ, ಒಂಚೂರು ಪೌಡ್ರ್ ಹಚ್ತೀನಿ, ಪೌಂಡ್ಸ್ ಪೌಡ್ರು. ಅದನ್ನ ಹಚ್ಚಿದ್ರೆ ಘಮ ಘಮ ಅಂತಾಳೆ. ಆಕೆ ಬಾಯಾಗ ಕೈ ಇಟ್ಕೊಂಡು ಜೊಲ್ಲೋದೆಲ್ಲ ಸೋರಿಸ್ತಾಳ್ರಿ, ಅದು ಒಂಥರ ಸ್ಮೆಲ್ ಬರ್ತಿರ್ತೈತಿ. ಅದಕ್ಕೆ ಬೆಳಿಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿಸಿ ರೆಡಿ ಮಾಡಾಕತ್ತೀನಿ. ಒಂದು ಸ್ವಲ್ಪ ಪೌಡ್ರ್ ಹಚ್ಚಿಬಿಟ್ರೆ ಏನಾಗುತ್ತಂದ್ರೆ ಇಡೀ ದಿನವೂ ಅದು ಘಮ ಘಮ ಅಂತಿರ್ತಾಳೆ. ಆ ಥರ ಏನು ಕೆಟ್ಟ ಸ್ಮೆಲ್ ಬರೋಂಗಿಲ್ಲ, ಬ್ಯಾಡ್ ಸ್ಮೆಲ್ಲು. ಪೌಡ್ರ್ ಹಚ್ಬಿಟ್ರೆ ಘಮ ಘಮ ಅಂತಿರ್ತಾಳೆ ರೀ ಫ್ರೆಂಡ್ಸ್. ಅದಕ್ಕೆ ಆ ಪೌಡ್ರ್ ಅಕ್ಕಿಗೋಸ್ಕರನ ತೊಗೊಂಬರ್ತೀವಿ ನಾವು, ಯಾರೂ ಪೌಡ್ರ್ ಹಚ್ಕೊಳಂಗಿಲ್ಲ, ಬಟ್ ಅಕ್ಕಿಗೋಸ್ಕರ ಪೌಡ್ರ್ ಹಚ್ತೀನಿ. ಈ ಉದ್ದ ಕೂದಲ ಒಂದು ಸ್ವಲ್ಪ ಉದ್ದ ಬಂದವು ಕಟ್ ಮಾಡಿಸ್ಲೇ ಬೇಡವಾ ಅಂಥೇಳಿ ವಿಚಾರ ಮಾಡಾಕತ್ತೀನಿ. ಯಾಕಂದ್ರೆ ಕಟ್ ಮಾಡಿಸಿದ್ರೆ ಸ್ವಲ್ಪ ಒಂಚೂರು ಚೆನ್ನಾಗಿ ಕಾಣಂಗಿಲ್ಲ. ಕಟ್ ಮಾಡಿಸಿಲ್ಲ ಈ ರೀತಿ ಕ್ಲಿಪ್ ಹಾಕಿದ್ರೆ ಒಂಚೂರು ಚಂದ ಕಾಣಿಸ್ತಾಳೆ. ಇಷ್ಟಿದ್ರೆ ಪರವಾಗಿಲ್ಲ, ಕ್ಲಿಪ್ ಹಾಕ್ಬೋದು. ಬಟ್ ಆಕಿವು ಹೇರು ಭಾಳ ಸ್ಮೂತ್ ಆ್ಯಂಡ್ ಸಿಲ್ಕಿ ಹೇರ್ ಅದಾವು, ಕ್ಲಿಪ್ ನಿಂದ್ರದೇ ಇಲ್ಲ, ತಡಕಿಲ್ಲ ಬಿಚ್ಕೊಂಡು ಬಂದ ಬಿಡ್ತಾವು. ಈಗ ರೆಡಿ ಆದ್ಲು ನೋಡ್ರಿ, ಫುಲ್ ರೆಡಿ ಆದ್ಲು. ಈಗ ನಾಷ್ಟ ಮಾಡಿಸ್ಬೇಕು ಆಕಿಗೆ. ಹಾಗೆ ನಾನು ಕೂಡ ಮುಖ ತೊಳ್ಕೊಂಡು ಬಂದೆ. ಮುಖ ತೊಳ್ಕೊಂಬಂದು ಕುಂದ್ರಸೀನಿ ಈಗ ಆಕಿಗೆ. ಬಟ್ಟೆ ಕಟ್ಟಾಕತ್ತೀನಿ ನೋಡಿರಿ, ಹಳೇದು ನೈಟಿ, ಕಾಟನ್ ನೈಟಿ ಅದು. ಯಾಕಂದ್ರೆ ಇದು.
ಬಟ್ಟೆ ಎಲ್ಲ ಗಲೀಜು ಮಾಡ್ಕೊಂಬಿಡ್ತಾಳೆ. ಅದು ಬೇರೆ ನಾನು ಅವತ್ತು ಇದನ್ನು ಮಾಡಿದ್ದೆ, ಬಿಸಿಬೇಳೆಬಾತು. ಆ ಬಿಸಿಬೇಳೆಬಾತು ತಿನ್ನಿಸಿದ್ರಂತೂ ಮೈ ಮೇಲೆಲ್ಲ ಚೆಲ್ಲಾಡ್ಕೊಂಬಿಡ್ತಾಳೆ. ಹಂಗಾಗಿ ಒಂದು ಬಟ್ಟೆ ಕಟ್ಟೀನಿ. ಅನ್ನ ಚಪಾತಿ ಈ ಥರ ಏನಾರು ಇದ್ರೆ ಒಂದೊಂದು ದಿನ ಕಟ್ತೀನಿ, ಒಂದೊಂದು ದಿನ ಕಟ್ಟೋದಿಲ್ಲ. ಕಟ್ಟೋದ್ರಿಂದನ ಬಟ್ಟೆ ಏನೂ ಗಲೀಜು ಆಗಂಗಿಲ್ಲ, ಅದಕ್ಕೆ ಬಟ್ಟೆ ಕಟ್ಟಿ ತಿನ್ನಿಸ್ತೀನಿ. ನೋಡಿರಿ ಇವು ಈಗ ಕಟ್ಟಿದ್ದೀನಿ ನೋಡಿರಿ ನೈಟಿ, ಅದ್ರ ಕಲರ ಬೇರೆ ಇತ್ತು, ಅದ್ರ ಕಲರ್ ಹೋಗಿ ಹಂಗೆ ಬೆಳ್ಳಗಾಗ್ಬಿಟ್ಟೈತಿ ಫುಲ್ಲು. ನಾವು ಕಡಿಮೆ ರೇಟಿಗೆ ಹೋಗಿ ತೊಗೊಂಬರ್ತೀವಿ ಹುಡ್ಕ್ಯಾಡ್ಕೊಂಡು. ಇದಕ್ಕೆ ಹೋಗಿದ್ದೆ ಜಯನಗರ ಫೋರ್ತ್ ಬ್ಲಾಕ್, ಅಲ್ಲೇ ಎಷ್ಟಕ್ಕನ ಇನ್ನೂರಕ್ಕನ ಮುನ್ನೂರಕ್ಕೆ ಎರಡು ನೈಟಿ ಅಂತ ಮಾರಾಕತ್ತಿದ್ರು, ತೊಗೊಂಬಂದೆ. ಜಾಸ್ತಿ ದಿನ ಹಾಕೋಲೇ ಇಲ್ಲ ಅವನ್ನ, ಅಷ್ಟು ಬ್ಯಾಡ್ ಕ್ವಾಲ್ಟಿ ಇದ್ವು ಅವು ನೈಟಿ. ಅದಕ್ಕೆ ಅಂಗಡ್ಯಾಗ ಹೋಗಿ ತರೋದ ಚಲೋ. ತೊಗೊಂಬಂದ್ವಿ ಅಂದ್ರೆ ಒಂದು ಎರಡು ವರ್ಷ ಚಿಂತೆ ಇಲ್ದಂಗೆ ನಾವು ಯೂಸ್ ಮಾಡ್ಕೋಬೋದು. ಒಳ್ಳೆ ಕ್ವಾಲ್ಟಿ. ರೊಕ್ಕ ಹೆಂಗೆ ಕೊಡ್ತೀವಿ ನೋಡಿರಿ ಹಂಗೆ ಕ್ವಾಲ್ಟಿ ಸಿಗುತ್ತೆ. ನಾವು ಕಡಿಮೆ ರೊಕ್ಕ ಕೊಟ್ರೆ ಕಡಿಮೆ ಕ್ವಾಲ್ಟಿ ಸಿಗ್ತಾವೆ, ಜಾಸ್ತಿ ರೊಕ್ಕ ಕೊಟ್ಟರೆ ಜಾಸ್ತಿ ಕ್ವಾಲ್ಟಿ ಚೆನ್ನಾಗಿರ್ತಾವೆ, ಸ್ವಲ್ಪ ದಿನ ಜಾಸ್ತಿ ದಿನ ಬರ್ತಾವೆ. ಕೆಲವೊಬ್ರು ಏನಂದರೆ ಕಡಿಮೆ ರೊಕ್ಕ ಕೊಟ್ಟು ಕಡಿಮೆ ಕ್ವಾಲ್ಟಿ ತಂದು ಒಂದು ಎರಡು ತಿಂಗಳು ಮೂರು ತಿಂಗಳು ಯೂಸ್ ಮಾಡಿ ಮತ್ತೆ ಇನ್ನೂ ಹೊಸ ತೊಗೋಬೋದಲ್ಲ ಅಂತ ವಿಚಾರ ಮಾಡ್ತಾರೆ. ಬಟ್ ನಾನು ಹಂಗಲ್ಲ, ಒಂದು ಸಲ ತೊಗೊಂಡೆ ಅಂದರೆ ಅದು ಜಾಸ್ತಿ ದಿನ ಬಾಳಿಕೆ ಬರಬೇಕು ಅಂತ ವಿಚಾರ ಮಾಡಿ ತೊಗೊತೀನಿ. ಈಗ ನೋಡಿರಿ ಆಕಿಗೆ ತಿನ್ಸಾಕತ್ತೀನಿ. ಹೊಟ್ಟೆ ಹಸಿವು ಆತಂದ್ರೆ ಸುಮ್ಮನೆ ತಿಂದ್ಬಿಡ್ತಾಳೆ, ಏನೂ ಪ್ರಾಬ್ಲಮ್ ಮಾಡೋಂಗಿಲ್ಲ. ಹೊಟ್ಟೆ ತುಂಬೋವರೆಗೂ ತಿಂತಾಳೆ. ಕೆಲವೊಂದು ಸಲ ಏನಾದರೂ ಆಕಿಗೆ ಜ್ವರ ಪರ ಬಂದ್ರೆ ನಾ ಕಾಡಿಸ್ತಾಳೆ ತಿನ್ನೋಕೆ. ಯಾರಾದರೂ ಅಷ್ಟೇ, ದೊಡ್ಡವರಾದರೂ ಅಷ್ಟೇ, ಚಿಕ್ಕವರಾದರೂ ಅಷ್ಟೇ, ಜಡ್ಡು ಬಂತು ಅಂದರೆ ಅಂದರೆ ಆರೋಗ್ಯ ಚೆನ್ನಾಗಿಲ್ಲ ಅಂದರೆ ಯಾರಿಗೂ ಊಟ ಹೋಗಂಗಿಲ್ಲ, ಎಲ್ಲ ಊಟ ಇಸ ಇಸ ಆಗಿಬಿಟ್ಟಿರ್ತೈತಿ. ಹಾಗಾಗಿ ಆಕಿನ ಅವಾಗ ಹಂಗೆ ಮಾಡ್ತಾಳೆ. ಬಟ್ ಮಿಕ್ಕಿದ ಟೈಮಲ್ಲಿ ಆರಾಮಾಗಿ ಊಟ ಮಾಡ್ತಾಳೆ. ಮುಂಚೆ ಚಿಕ್ಕವಳಿದ್ದಾಗಂತೂ ಒಂದೊಂದು ತಾಸು ಬೇಕಾಕಿತ್ತು ಆಕಿಗೆ ತಿನ್ಸಕ್ಕೆ. ಬಟ್ ಈಗ ಹಂಗೇನಿಲ್ಲ, ಹಸಿವು ಆಕೈತೆ ಏನೋ ಊಟ ಮಾಡ್ತಾಳೆ ಈಗ ಚೆನ್ನಾಗಿ. ಆಕಿಗೆ ತಿನ್ನಿಸಿ ಆಮೇಲೆ ನಾನು ತಿನ್ಬೇಕು ನೋಡಿರಿ ನಾಷ್ಟಾನ.
ಫ್ರೆಂಡ್ಸ್ ನೋಡಿರಿ, ನಾಷ್ಟ ಆಯಿತು. ನಾಷ್ಟ ಮಾಡಿ ಈಗ ನವ್ಯ ಕಿಟಕಿಯಾಗ ನಿಂತಾಳ, ನಾನು ಕೆಲಸ ಮಾಡ್ಕೋಬೇಕೀಗ. ಮತ್ತು ಈಗ ತಿಂದಿದ್ದು ನಮ್ಮ ಮನೆಯವ್ರು ತಿಂದು ಹೋಗಿದ್ವು ಅವನ್ನೆಲ್ಲ ತೊಳಿಬೇಕು. ನಮ್ಮ ನವ್ಯಂದು ಒಂದು ಪ್ಯಾಂಟು ಸಾಕ್ಸ್ ಅದಾವು, ಅವ್ನು ತೊಳೆದು ಹಾಕಬೇಕು. ಅದಾದಮೇಲೆ ಸ್ನಾನ ಮಾಡ್ಕೊಂಬಂದು ಪೂಜೆಗೆಲ್ಲ ರೆಡಿ ಮಾಡ್ಕೋಬೇಕು. ಬರ್ರಿ, ಕಂಟಿನ್ಯೂ ಮಾಡ್ತೀನಿ ವಿಡಿಯೋನ. ಇಷ್ಟ ಆದ್ರೆ ಲೈಕ್ ಮಾಡಿರಿ.
ಈಗ ನೋಡಿರಿ, ನಾನು ಹೇಳಿದ್ನಲ್ಲ ನಾಷ್ಟ ಆಯಿತು. ನಾಷ್ಟ ಆದಮೇಲೆ ನವ್ಯನ ಕರ್ಕೊ ನವ್ಯಾಗ ತಿನ್ನಿಸ್ಬಿಟ್ನಲ್ಲ, ಸ್ನಾನ ಬೇರೆ ಮಾಡಿಸಿದ್ದೆ. ನಿದ್ದೆ ಬಂದ್ಬಿಡ್ತು ಆಕಿಗೆ, ಆಕಳ್ಸಾಕತ್ತಿದ್ಲು ಕುಂದ್ರಿಸಿದ್ರೆ. ಇನ್ನು ಈಕಿನ ಕುಂದ್ರಿಸ್ಕೊಂಡು ಏನು ಕೆಲಸ ಮಾಡೋದು ಅಂತೇಳ್ಬಿಟ್ಟು ಕರ್ಕೊಂಡೋಗಿ ಮನಗಿಸಕ್ಕೆ ಹೋದ್ರೆ ಮಕ್ಕೊಲೇ ಇಲ್ಲ, ಒಟ್ಟು ಮಕ್ಕೊಲೇ ಇಲ್ಲ. ಇಡೀ ದಿನ ಬರೀ ಆಕಿದ ಕೆಲಸ ಆಯಿತು ನನಗೆ ಮಧ್ಯಾಹ್ನ ಒಂದು ಎರಡು ಗಂಟೆ ಮಟನು. ಯಾಕಂದರೆ ಡೈಪರ್ ಖಾಲಿ ಆಗಿಬಿಟ್ಟಿದ್ದು, ಬರೀ ಆಕಿ ಕೆಲಸನೇ ಆಗಿಬಿಡ್ತು ಫ್ರೆಂಡ್ಸ್. ಹಾಗಾಗಿ ಮತ್ತು.
ಆಕಿ ಮಕ್ಕೊಲಿಲ್ಲಲ್ಲ, ಮತ್ತು ಇನ್ನು ಮಕ್ಕೊಳಲಿಕ್ಕಿ ಹಿಂಗೆ ನಾನು ಕೂತ್ಕೊಂಡ್ರೆ ಟೈಮ್ ವೇಸ್ಟ್ ಆಕೈತಿ ಅಂತ ಹೇಳ್ಬಿಟ್ಟು ಹೊರಗಡೆ ಕರ್ಕೊಂಬಂದು ಕುಂದ್ರಿಸಿ ನಾನು ಸ್ನಾನ ಮಾಡ್ಕೊಂಬಂದು ಈಗ ದೇವ್ರ ಮನೇನ ಒರೆಸ್ಕೊಳಕತ್ತೀನಿ ನೋಡ್ಬೋದು. ದೇವ್ರ ಮನೆ ಒರೆಸ್ಕೊಳಕ ನಾನು ನೀರಿಗೆ ಒಂದು ಸ್ವಲ್ಪ ಕಲ್ಲು ಉಪ್ಪು ಹಾಕ್ತೀನಿ, ಒಂದು ಸ್ವಲ್ಪ ಅರಿಶಿನ ಹಾಕ್ತೀನಿ, ಆಮೇಲೆ ಒಂಚೂರು ಲೈಝಾಲ್ ಹಾಕ್ತೀನಿ. ಈ ಮೂರನ್ನು ಹಾಕಿ ದೇವ್ರ ಮನೇನ ಕ್ಲೀನ್ ಮಾಡ್ಕೊತೀನಿ. ಲೈಝಾಲ್ ಹಾಕೋದ್ರಿಂದ ಘಮ ಘಮ ಅನ್ನೋ ಒಂದು ಸ್ಮೆಲ್ ಬರುತ್ತೆ. ಆಮೇಲೆ ಉಪ್ಪು ಮತ್ತು ಅರಿಶಿನ ಹಾಕೋದ್ರಿಂದ ತುಂಬ ಒಳ್ಳೆಯದು. ಮನೆ ಮನೆನೂ ಹಾಕಿ ಒರೆಸ್ತಿದ್ದೆ ಮುಂಚೆ, ಬಟ್ ಈಗ ಆ ಥರ ಮಾಡೋಂಗಿಲ್ಲ. ದೇವ್ರ ಮನೆಗೆ ಮಾತ್ರ ಕಲ್ಲು ಕಲ್ಲುಪ್ಪು ಮತ್ತು ಅರಿಶಿನ ಹಾಕಿ ಒರೆಸ್ಕೊತೀನಿ. ಈಗ ಒರೆಸ್ಬಿಟ್ಟು ದೇವ್ರ ಮನೆ ಎಲ್ಲ ನೀಟಾಗಿ ಒರೆಸ್ಕೊಂಡೆಲ್ಲ. ಒರೆಸಿದಾದ್ಮೇಲೆ ನೋಡಿರಿ, ಈಗ ಆಲ್ರೆಡಿ ಪೂಜೆಗೆಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ. ದೇವ್ರ ಫೋಟೋ ಎಲ್ಲ ಒರೆಸಿ ಆಮೇಲೆ ಕಳಶ ಕುಂದರ್ಸೀನಿ. ದೇವ್ರ ವಸ್ತುಗಳಿಗೆಲ್ಲ ಅರಿಶಿನ ಕುಂಕುಮ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಇನ್ನೂ ಹೂವು ಏರಿಸಿಲ್ಲ, ಹೂವು ಏರಿಸ್ಬೇಕು. ಈಗ ಹೂವು ಏರ್ಸೋದ್ಕಿಂತ ಮುಂಚೆ, ದೀಪ ಹಚ್ಚೋದ್ಕಿಂತ ಮುಂಚೆ ಯಾವ ರೀತಿ ಐತಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ಈ ಕ್ಯಾಮ್ರಾದಲ್ಲಿ ಸ್ವಲ್ಪ ಕಪ್ಪು ಬರ್ತಾವೆ ಎಲ್ಲವೂ, ಅವು ತಿಕ್ಕಿರೋವೆಲ್ಲವೂ ಬೆಳ್ಳಗದವು, ಬಟ್ ಈ ರೀತಿ ಕಪ್ಪಾಗಿ ಬರ್ತೈತಿ, ಏನು ಮಾಡೋಕ್ಕಾಗಲ್ಲ. ಬಟ್ ಮಿಕ್ಕಿದ್ದೆಲ್ಲ ಚೆನ್ನಾಗೇ ಬರುತ್ತೆ ಫ್ರೆಂಡ್ಸ್. ಈಗ ನೋಡಿರಿ, ಒಳಗಡೆ ಎಲ್ಲ ರೆಡಿ ಮಾಡಿದ್ದೆ. ರೆಡಿ ಮಾಡಿ ಹೊರಗೆ ಬಂದು ಬಾಗ್ಲ ಅಂತೂ ಬೆಳಿಗ್ಗೆನೂ ಎಲ್ಲ ಒರೆಸ್ಕೊಂಡಿದ್ದೆ. ಈಗ ಹೊಸಲಿ ಎಲ್ಲ ಒರೆಸ್ಕೊಂಡು ಅರಿಶಿನ ಕುಂಕುಮ ವಿಭೂತಿ ಎಲ್ಲ ಹಚ್ಚಿ rangoli ಹಾಕಿದೆ. ಮಳೆ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತು ಸಾಯಂಕಾಲ ಒಂದು ನಾಲ್ಕೂವರೆ ಸುಮಾರು. ಏನು ಮಾಡೋಕ್ಕಾಗಲ್ಲ, ಬಂದ್ರೆ ಬರಲಿ, ತೋದ್ರೆ ತೊಯ್ಲು ಬಿಡು, ಹೋದ್ರೆ ಹೋಗಲಿ ಅಂಥೇಳಿ ಆ rangoli ಹಾಕಿದೆ. ಬಟ್ ಅವತ್ತಿನ ನನ್ನ ಪುಣ್ಯ, ಈ ಕಡೆಯಿಂದ ಮಳೆ ಬರಲಿಲ್ಲ, ಬಾಗಿಲ ಕಡೆ ಮಳೆ ಬರಲಿಲ್ಲ. ಹಿಂದ್ಗಡೆ ಬಾಲ್ಕನಿ ಸೈಡಲ್ಲಿ ನೀರು ಸಿಡಿತಾ ಇದ್ವು. ಆ ಕಡೆಯಿಂದ ಮಳೆ ಬಂದರೆ ಈ ಕಡೆ ಬರೋಂಗಿಲ್ಲ. ಹಾಗಾಗಿ ಚಲೋ ಆಯಿತು. ನಾನು rangoli ಹಾಕ್ಲೋ ಬೇಡವೋ ಅಂತ ವಿಚಾರ ಮಾಡಕತ್ತಿದ್ದೆ. ಬಂದ್ರೆ ಬರಲಿ ಬಿಡು ಅಂತ ಹೇಳ್ಬಿಟ್ಟು ಹಾಕ್ಕೊಂಬಂದೆ. rangoli ಚಂದ ಕಾಣಕತ್ತಿತ್ತು ನಾವು ಹೊರಗೆ. ಈಗ ಎಲ್ಲ ರೆಡಿ ಆಯಿತು. ಹೂವು ಏರ್ಸಕತ್ತೀನಿ ನೋಡಿರಿ. ನಾನು ಹೂ ಇಟ್ಕೊಂಡೆ. ಪ್ರತಿ ಸಲ ನಾ ಹೂ ಇಟ್ಕೊತಿದ್ದಿಲ್ಲ, ಯಾಕಂದ್ರೆ ಸ್ವಲ್ಪ ತರ್ತಿದ್ರಲ್ಲ, ದೇವ್ರಿಗೇನ ಸಾಕಾಗ್ತಿದ್ದಿಲ್ಲ. ಹಾಗಾಗಿ ಈ ಸಲ ಒಂದು ಸ್ವಲ್ಪ ಜಾಸ್ತಿನೇ ತೊಗೊಂಬಂದಿದ್ರು. ನಾನು ಒಂಚೂರು ಇಟ್ಕೊಂಡ್ರಾಯ್ತು ಅಂಥೇಳಿ ನಾನು ಇಟ್ಕೊಂಡೀನಿ ದೇವ್ರಿಗೆ ಹೂವು, ಇದು ಹೂವನ ತಂದಿದ್ದು ಇಟ್ಕೊಂಡು ಈಗ ದೇವ್ರಿಗೆ ಏರ್ಸಾಕತ್ತೀನಿ. ಫಸ್ಟ್ ಹೆಣ್ಣು ದೇವ್ರಿಗೆಲ್ಲ ಮಲ್ಲಿಗೆ ಹೂವು ಮತ್ತು ಕನಕಾಂಬ್ರ ಹೂವು ತೊಗೊಂಬಂದಿದ್ರು, ಅದನ್ನ ಏರ್ಸಾಕತ್ತಿದ್ದೆ. ಯಾಕೋ ಏನೋ ಗೊತ್ತಿಲ್ಲ, ಯಾಕೋ ಜಾಸ್ತಿನೇ ತೊಗೊಂಬಂದಿದ್ರು ಇವತ್ತು ಹೂವನ. ನೋಡಿರಿ, ಟಿ ವಿ ಒಳಗೆ ಅಷ್ಟಲಕ್ಷ್ಮಿ ಸ್ತೋತ್ರ ಹಾಕಿದ್ದೀನಿ. ಟಿ ನಮ್ಮ ನವ್ಯನು ಮುಂದೆ ಕುಂದರ್ಸ್ಕೊಂಡೀನಿ ಪೂಜೆ ಮಾಡೋಕೆ. ಕುತ್ಕೊಂಡಾಳ ಹಾಗೆ ಆಕಿ ಕೆಲಸನೂ ಮಾಡ್ತಾಯಿದ್ದೆ, ಪೂಜೆನೂ ಮಾಡ್ತಾಯಿದ್ದೆ. ಫುಲ್ ಸುಸ್ತಾಗ್ಬಿಟ್ಟಿತ್ತು ನನಗಂತೂ ಶುಕ್ರವಾರ ದಿವಸ.
ಡೈಪರ್ ಹಾಕಿಬಿಟ್ರೆ ಯಾವುದೇ ಚಿಂತೆ ಇರೋಂಗಿಲ್ಲ, ಆರಾಮಾಗಿರ್ಬೋದು ಮನೆ ಕೆಲಸ ಮಾಡಿಕೊಂಡು. ಬಟ್ ಹಾಕಿದ್ದು ಹಾಕಿಲ್ಲ ಅಂದರೆ ಇಡೀ ದಿನ ಹಾಕಿದೆ ಕೆಲಸ ಆಗಿಬಿಡ್ತೈತಿ ಫ್ರೆಂಡ್ಸ್. ನೋಡಿರಿ, ಈಗ ಹೂವೆಲ್ಲ ಏರಿಸಿ ದೀಪ ಹಚ್ಚಕತ್ತೀನಿ ಫ್ರೆಂಡ್ಸ್. ಚೆಂದಾಗಿತ್ತು ಪೂಜೆ ಮಾತ್ರ, ಸೂಪರಾಗಿ ಬಂದಿತ್ತು. ನನಗೆ ಈ ರೀತಿ ಎಲ್ಲ ಅಲಂಕಾರ ಮಾಡಿ ಪೂಜೆ ಮಾಡೋದಂದ್ರೆ ಭಾಳ ಇಷ್ಟ. ಆಮೇಲೆ ಗೆಜ್ಜೆ ವಸ್ತ್ರ ಒಂದು ತರಿಸ್ಬೇಕು ಅಂದ್ಕೊಂಡೆ, ಇನ್ನೇನು ಅಮಾಸಿನ ಬಂತಲ್ಲ, ಅಮಾಸಿಗೆ ಗೆಜ್ಜೆ ವಸ್ತ್ರ ಹಾಕಿದ್ರಾಯ್ತು, ಈಗ ಬರೀ ಹೂ ಏರ್ಸಿದ್ರಾಯ್ತು ಬಿಡು ಅಂತ ಹೇಳ್ಬಿಟ್ಟು ಅಷ್ಟೇ ಹಾಕಿ ಪೂಜೆ ಮಾಡಾಕತ್ತೀನಿ ಫ್ರೆಂಡ್ಸ್. ಈಗ ಊದಿನ ಕಡ್ಡಿ ಬೆಳಗ್ತೀನಿ ಫಸ್ಟು.
ನೋಡ್ರಿ, ಪೂಜೆ ಎಲ್ಲ ಆಯಿತು. ಕರ್ಪೂರ ಮತ್ತು ಕರ್ಪೂರದ ಆರತಿ ಬೆಳಗಿದೆ, ಆಮೇಲೆ ಧೂಪ ದೀಪ ಎಲ್ಲ ಮುಗೀತು. ಪೂಜೆ ಹೆಂಗೆ ಬಂದೈತಿ ಅಂತ ಇವಾಗ ಶೇರ್ ಮಾಡ್ಕೊಳಕತ್ತೀನಿ. ಹೆಂಗೆ ಬಂದೈತಿ ಅಂತ ಹೇಳ್ರಿ ಕಮೆಂಟ್ ಬಾಕ್ಸಲ್ಲಿ. ಕೆ ತುಂಬ ಜನ ಚೆನ್ನಾಗಿ ಮಾಡ್ತೀರಿ ಪೂಜೆ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡಿರ್ತೀರಿ. ನನಗೆ ಹೆಂಗೆ ತಿಳಿತೈತೋ, ನಾ ಎಷ್ಟು ತಿಳ್ಕೊಂಡಿನೋ ಅಷ್ಟರಲ್ಲಿ ತಿಳ್ಕೊಂಡಿರುವಂಥ ಜ್ಞಾನದಲ್ಲಿ ಪೂಜೆನ ಮಾಡ್ತೀನಿ. ನೋಡಿರಿ, ಕೆಳಗಡೆ ಇದನ್ನು ಬಾಳೆಹಣ್ಣು ಪ್ರತಿ ಸಲ ನಾನು ಪ್ಲೇಟಲ್ಲಿ ಬಾಳೆಹಣ್ಣು ಇಡ್ತಿದ್ದಿಲ್ಲ, ಕೆಳಗಡೆ ಇಡ್ತಿದ್ದೆ. ಹೋದ ಸಲ ವಿಡಿಯೋ ಶೇರ್ ಮಾಡ್ಕೊಂಡಿದ್ನಲ್ಲ ಪೂಜೆದ್ದು, ಆವಾಗ ಕಮೆಂಟ್ ಹಾಕಿದ್ರು, ಬಾಳೆಹಣ್ಣು ಕೆಳಗಡೆ ಇಡಬೇಡ್ರಿ, ಒಂದು ಪ್ಲೇಟ್ನಾಗ ಹಾಕಿಡ್ರಿ, ಇದು ಬೇಜಾರು ಮಾಡ್ಕೊಬೇಡ್ರಿ ಈ ರೀತಿ ಹೇಳಿದ್ಕ ಅಂತಂದು ಕಮೆಂಟ್ ಹಾಕಿದ್ರು. ಒಳ್ಳೆಯದನ್ನು ಹೇಳಿದಾಗ ನಾವು ಅದನ್ನು ಗೊತ್ತಿರೋದಿಲ್ಲ, ಗೊತ್ತಿಲ್ಲದೆ ಇರೋದನ್ನು ಹೇಳಿದಾಗ ಅದನ್ನು ಕೇಳಿ ನೋಡಿ ತಿಳ್ಕೊಂಡು ಕಲಿಯೋದ್ರಲ್ಲಿ ಏನೂ ತಪ್ಪಿಲ್ಲ. ನೀವು ಕೂಡ ಗೊತ್ತಿಲ್ಲದೆ ಇರೋದನ್ನು ತಿಳಿಸ್ಕೊಡ್ತಿರಲ್ಲ, ಅದರಲ್ಲಿ ಹೇಳೋದ್ರಲ್ಲಿನೂ ಏನೂ ತಪ್ಪಿಲ್ಲ. ಆ ಥರ ಏನು ಕಮೆಂಟ್ ಹಾಕಕ್ಕೆ ಹೋಗ್ಬೇಡ್ರಿ. ನೋಡಿರಿ, ಈಗ ಪೂಜೆ ಗೀಜೆ ಎಲ್ಲ ಆಯಿತು. ದೇವ್ರಿಗೆ ಕೈ ಮುಗಿದು ಸ್ತೋತ್ರಗಳನ್ನು ಹೇಳಬೇಕು. ನನಗೆ ಕಲ್ತಿರುವಂಥ, ನಾನು ಕಲ್ತಿರೋ ಒಂದಿಷ್ಟು ಸ್ತೋತ್ರಗಳನ್ನು ಹೇಳ್ತೀನಿ. ಆಮೇಲೆ ಪದ್ಮಾವತಿ ಸ್ತೋತ್ರನೂ ಕೂಡ ಹೇಳ್ತೀನಿ. ಪೂಜೆ ಮಾಡಿ ಪ್ರತಿ ಪ್ರತಿದಿನ ಪೂಜೆ ಮಾಡಿದರೆ ಪ್ರತಿದಿನವೂ ಹೇಳ್ತೀನಿ. ಒಂದೊಂದು ದಿನ ಮಾಡೋಕ್ಕಾಗಿರಲ್ಲ ನೋಡಿರಿ, ಅವತ್ತು ಬಿಟ್ಟಿರ್ತೀನಿ. ಈಗ ಪದ್ಮಾವತಿ ಸ್ತೋತ್ರ ಹೇಳ್ತೀನಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ಹನುಮಾನ್ ಚಾಲೀಸನೂ ಕೂಡ ಓದ್ತಾ ಇದ್ದೀನಿ ಈಗ. ಅದನ್ನು ಎಲ್ಲ ಮುಗಿಸ್ಕೊಂಡು ಈಗ ನೋಡ್ಬೋದು. ಚಾ ಕಿಟ್ಟಾಳ ನಮ್ಮ ನಮಿತಾ. ನನಗೆ ಬೆಳಿಗ್ಗೆ ನಾನು ನವ್ಯನ ಕರ್ಕೊಂಡು ನಾಷ್ಟ ಮಾಡಿದ್ದು ನೋಡಿರಿ, ಅದೇ ತಿಂದಿದ್ದ. ಮತ್ತು ಮಧ್ಯಾಹ್ನ ಏನೂ ತಿನ್ನಲೇ ಇಲ್ಲ ನಾನು ಕೆಲಸದೊಳಗೆ. ಸ್ವಲ್ಪ ಚುಮ್ಮಾರಿ ಡಾನಿ ಇದ್ದು ಅವನೊಂದು ಸ್ವಲ್ಪ ತಿಂದೆ, ಅದೇನು ಹೊಟ್ಟೆ ತುಂಬೋದಲ್ಲ ಏನಲ್ಲ ನೋಡಿರಿ. ನವ್ಯಾಗ ತಿನ್ನಿಸಿದೆ, ನಮಿತನೂ ಬಂದು ಬಿಸಿಬೇಳೆ ಭಾತ್ ಚೆನ್ನಾಗೈತೆ ಅಂತೇಳ್ಬಿಟ್ಟು ಆಕಿನೂ ತಿಂದ್ಲು. ಇತ್ತಲ್ಲ ಅಂತೇಳ್ಬಿಟ್ಟು ನಾನು ಬಿಟ್ಟಿದ್ದೆ. ಬಟ್ ಅದು ನಂಗೆ ಉಳಿಲೇ ಇಲ್ಲ, ನಾ ತಿನ್ನೋಕೆ ನಂಗೆ ಟೈಮೂ ಇರಲಿಲ್ಲ, ಹಸುವಾಗ್ಬಿಟ್ಟಿತ್ತು. ಹಾಗಾಗಿ ನಮಿತ ನಾನು ಚಾ ಕಾಸಿ ಇದು ಸ್ವೀಟ್ ಕಾರ್ನ್ ಇತ್ತು ಮನೇಲಿ, ಬಿಸಿ ಮಾ ಇದು ಸುಟ್ಟು ಕೊಡ್ತೀನಿ ಮಮ್ಮಿ ತಿನ್ನು ಅಂದ್ಲು. ಮತ್ತು ಆಕಿನ ಸುಟ್ಟು ಕೊಟ್ಟಿದ್ಲು, ನಾನು ತಿನ್ನಾಕತ್ತಿದ್ದೆ. ನೋಡ್ಬೋದು, ನವ್ಯ ನಾನು ತಿಂತೀನಿ ಅಂತೇಳ್ಬಿಟ್ಟು ಮುಂದೆ ಬಂದ್ಲು. ಬಾಯಾಗಿಟ್ರೆ ಅದನ್ನು ಕಡ್ಕೊಂಡು ಚೂರು ಚೂರ ತಿನ್ನಾಕತ್ತಿದ್ಲು ಫ್ರೆಂಡ್ಸ್. ತಾನೇ ಕಡ್ದು ತಿಂದ್ಲು ಈ ಸಲ, ಅದೇ ಒಂದು ಖುಷಿ ನನಗೆ. ಇಷ್ಟೇ ಇವತ್ತಿನ ಲಾಗು. ನಿಮ್ಗೇನಾದರೂ ಇಷ್ಟ ಆದ್ರೆ ಲೈಕ್ ಕೊಡೋದನ್ನು ಮರಿಬೇಡ್ರಿ. ಲೈಕ್ ಕೊಡಿರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. ಹೊಸ್ದಾಗಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching. ಎಲ್ರಿಗೂ ಧನ್ಯವಾದಗಳು.